Shri Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭೂದೇವಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಸಾರಿ ನೀವು ಭೂದೇವಿಯ ಕಥೆಯನ್ನ ಕೇಳಿದರೆ ಸಾಕು, ಭೂಮಿಯನ್ನ ಮನೆಯನ್ನ ಖರೀದಿ ಮಾಡುತ್ತಲೇ ಇರುತ್ತೀರಾ. ನೀವು ಭೂದೇವಿಯ ಕಥೆಯನ್ನು ಕೇಳದೆ ಹೋದರೆ ನೀವು ಮರಣ ಹೊಂದಿದ ನಂತರ ಸ್ವರ್ಗಕ್ಕೆ ಹೋದರೂ ನರಕಕ್ಕೆ ಹೋದರೂ ಅಲ್ಲಿ ನೀವು ನಿಂತುಕೊಳ್ಳುವುದಕ್ಕೂ ಕೂಡ ಸ್ವಲ್ಪ ಜಾಗನೂ ಇರುವುದಿಲ್ಲ ಅಂತ ಅಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಭೂದೇವಿಯ ಕಥೆಯನ್ನು ಒಂದು ಸಾರಿಯಾದರೂ ಕೇಳಲೇಬೇಕು ಎಂದು ನಮ್ಮ ಪಂಡಿತರು ಹೇಳುತ್ತಾರೆ. ನಮ್ಮ ಭಾರವನ್ನು ಹೊರುವುದು ಭೂಮಿ ತಾಯಿ. ಭೂಮಿ ತಾಯಿಯ ಋಣವನ್ನ ನಾವು ಎಷ್ಟು ಜನ್ಮ ಏರಿದರೂ ತೀರಿಸಲು ಸಾಧ್ಯವಿಲ್ಲ. ಆದರೆ ಜೀವನದಲ್ಲಿ ಒಂದು ಸಲ ಭೂದೇವಿಯ ಕಥೆಯನ್ನು ಕೇಳಿದರೆ ಸಾಕು, ಭೂದೇವಿಯ ಅನುಗ್ರಹ ಎಷ್ಟೇ ಜನ್ಮವಾದರೂ ಇರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಈ ಭೂದೇವಿಯ ಕಥೆಯನ್ನ ಪೂರ್ತಿಯಾಗಿ ಕೇಳಿದರೆ ಸರ್ವ ಪಾಪಗಳು ಕೂಡ ಕಳೆದು ಹೋಗುತ್ತದೆ. ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಈ ಭೂದೇವಿಯ ಕಥೆ ಏನೆಂದು ತಿಳಿದುಕೊಳ್ಳೋಣ ಬನ್ನಿ. ಪೂರ್ವದಲ್ಲಿ ಒಬ್ಬ ವೃದ್ಧೆ 4 ಜನ ಗಂಡು ಮಕ್ಕಳು ಮತ್ತು ಸೊಸೆಯೊಂದಿಗೆ ವಾಸ ಮಾಡುತ್ತಿದ್ದಳು. ಆ ಅಜ್ಜಿಯಲ್ಲಿ ದಾನದ ಗುಣಗಳು ಹೆಚ್ಚಾಗಿದ್ದವು. ದಾನ ಮಾಡಿ ಮಾಡಿ ಕೊನೆಗೆ ಆಕೆ ಬಡವಳಾಗುತ್ತಾಳೆ. ಆದರೂ ಕೂಡ ಆಕೆಯ ಮನೆಯ ಮುಂದೆ ಬಂದು ಯಾರಾದರೂ ಏನಾದರೂ ದಾನ ಕೇಳಿದರೆ ಏನು ಕೊಡದೆ ಕಳಿಸುತ್ತಿರಲಿಲ್ಲ. ತನ್ನ ಬಳಿ ಇರುವುದರಲ್ಲೇ ಅಷ್ಟು ಇಷ್ಟು ದಾನವನ್ನ ಮಾಡುತ್ತಿದ್ದಳು. ದೊಡ್ಡ ಸೊಸೆಗೆ ಬಿಟ್ಟರೆ ಇನ್ನು ಉಳಿದ ಸೊಸೆಯರಿಗೆ ಇದು ಇಷ್ಟವಾಗುತ್ತಿರಲಿಲ್ಲ. ದೊಡ್ಡ ಸೊಸೆ ಅತ್ತೆ ಏನೇ ದಾನ ಮಾಡಿದರೂ ಒಂದು ಮಾತು ಕೂಡ ಆಡುತ್ತಿರಲಿಲ್ಲ. ಇನ್ನು ಅತ್ತೆಯ ವಿಷಯಕ್ಕೆ ಬಂದರೆ ಆಕೆ ತುಂಬಾ ಒಳ್ಳೆಯವಳು. ಆಕೆ ತನ್ನ ಸೊಸೆಯಂದಿರನ್ನ ಸಮನಾಗಿ ನೋಡುತ್ತಿದ್ದಳು. ಒಂದು ಸಾರಿ ನಾರದ ಮಹರ್ಷಿ ವೃದ್ಧೆ ಮಾಡುವ ಕಾರ್ಯದ ಬಗ್ಗೆ, ದಾನದ ಬಗ್ಗೆ, ದಾನ ಧರ್ಮದ ಬಗ್ಗೆ ನಾರದ ಮಹರ್ಷಿ ಬ್ರಹ್ಮರಾಯನ ಬಳಿ ಈ ರೀತಿ ಹೇಳುತ್ತಾರೆ. ಭೂಲೋಕದಲ್ಲಿ ಒಬ್ಬ ವೃದ್ಧೆಯು ನಿಮ್ಮನ್ನು ಮೀರಿಸುವ ರೀತಿಯಲ್ಲಿ ದಾನ ಧರ್ಮವನ್ನ ಮಾಡುತ್ತಿದ್ದಾರೆ. ಅದರ ಪರವಾಗಿ ನಿಮ್ಮ ಪದವಿಯನ್ನ ನೀಡಬೇಕಾಗುತ್ತದೆ ಎಂದು ಬ್ರಹ್ಮರಾಯನಿಗೆ ಹೇಳುತ್ತಾರೆ. ಆ ಮಾತನ್ನ ಕೇಳಿದ ಧರ್ಮರಾಯನು, ಏನು ನನಗಿಂತ ಆ ಅಜ್ಜಿ ಹೆಚ್ಚು ದಾನವನ್ನ ಮಾಡಿದ್ದಾಳ, ಯಾರು ಆಕೆ, ನನಗಿಂತ ಆ ವ್ಯಕ್ತಿ ಯಾವುದರಲ್ಲಿ ಶ್ರೇಷ್ಠವಾಗಿದ್ದಾಳೆ ಎಂದು ತಿಳಿದುಕೊಂಡು ಬಾ ಎಂದು ಯಮರಾಯರನ್ನ ಭೂಲೋಕಕ್ಕೆ ಕಳುಹಿಸುತ್ತಾರೆ. ಆಗ ಯಮಧರ್ಮರಾಯನು ಸಾಮಾನ್ಯ ಮನುಷ್ಯನಂತೆ ಒಬ್ಬ ಬಡವನಾಗಿ ಆ ಗ್ರಾಮದಲ್ಲಿ ತಿರುಗಾಡುವುದಕ್ಕೆ ಶುರು ಮಾಡುತ್ತಾರೆ. ಆ ಗ್ರಾಮದ ಪ್ರತಿಯೊಂದು ಮನೆಗಳಿಗೆ ಹೋಗಿ ನನ್ನ ಬಳಿ ಹಾಕಿಕೊಳ್ಳುವುದಕ್ಕೆ ಬಟ್ಟೆ ಇಲ್ಲ, ಹಾಕಿಕೊಳ್ಳುವುದಕ್ಕೆ ಬಟ್ಟೆ ಕೊಡಿ ಎಂದು ಕೇಳುತ್ತಾರೆ. ಆದರೆ ಯಾರು ಕೂಡ ಸಹಾಯ ಮಾಡುವುದಿಲ್ಲ. ಈ ರೀತಿಯಾಗಿ ಎಲ್ಲರ ಮನೆಗೆ ಹೋಗಿ ಕೇಳುವಾಗ ಕೊನೆಯಲ್ಲಿ ಆ ಅಜ್ಜಿ ಮನೆಗೆ ಹೋಗಿ ಸೇರಿಕೊಳ್ಳುತ್ತಾನೆ. ಬಡವನ ರೂಪದಲ್ಲಿ ಇರುವ ಯಮಧರ್ಮರಾಯನು ಆ ವೃದ್ಧೆಯ ಮನೆಯ ಬಾಗಿಲ ಬಳಿ ಹೋಗಿ ನಿಂತುಕೊಂಡು, ಅಮ್ಮ ಹೊರಗಡೆ ಬನ್ನಿ, ಇಲ್ಲಿ ತುಂಬಾ ಚಳಿ ಇದೆ, ಯಾವುದಾದರೂ ಬಟ್ಟೆ ಇದ್ದರೆ ದಾನ ಮಾಡಿ ಎಂದು ಕೇಳುತ್ತಾರೆ. ಆಗ ಆ ವಯಸ್ಸಾದ ವೃದ್ಧೆಯು ಕೇಳಿಸಿಕೊಂಡು, ಹೊರಗಡೆ ಯಾರೋ ಕೂಗುವ ಶಬ್ದ ಕೇಳಿಸುತ್ತಿದೆ, ಯಾರಾದರೂ ಇದ್ದರೋ ಇಲ್ಲವೋ ಎಂದು ನೋಡಿಕೊಂಡು ಬನ್ನಿ ಅಂತ ತನ್ನ ಸೊಸೆಯಂದಿರಿಗೆ ಹೇಳುತ್ತಾರೆ. ಸಮಯ ಅರ್ಧ ರಾತ್ರಿ ಆಗಿದೆ. ಈ ಅರ್ಧ ರಾತ್ರಿಯಲ್ಲಿ ಯಾರಾದರೂ ಬರುತ್ತಾರಾ? ನಿಮಗಂತೂ ನಿದ್ದೆ ಬರುವುದಿಲ್ಲ, ನೀವೇ ಸ್ವಯಂವಾಗಿ ಹೋಗಿ ಯಾರಿದ್ದಾರೆ ಎಂದು ನೋಡಿ, ನಮ್ಮ ನಿದ್ದೆಯನ್ನ ಯಾಕೆ ಹಾಳು ಮಾಡುತ್ತಿದ್ದೀರಾ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಆ ವೃದ್ಧೆ ಸರಿ ಎಂದು ಹೋಗುವುದಕ್ಕೆ ಹೋಗುತ್ತಾಳೆ. ಅಷ್ಟರಲ್ಲಿ ಆ ದೊಡ್ಡ ಸೊಸೆ ಬಂದು, ನಿಲ್ಲಿ ಅತ್ತೆ, ನಾನು ಹೋಗಿ ನೋಡುತ್ತೀನಿ ಎಂದು ಹೇಳುತ್ತಾಳೆ. ಉಳಿದ ಸೊಸೆಯಂದಿರು ಬಂದು ಅವರವರ ಕೋಣೆಗೆ ಹೋಗುತ್ತಾರೆ. ದೊಡ್ಡ ಸೊಸೆ ಹೊರಗಡೆ ಬಂದು ನೋಡುತ್ತಾಳೆ. ಬಡವನ ರೂಪದಲ್ಲಿರುವ ಯಮಧರ್ಮರಾಯನು ಕಾಣಿಸುತ್ತಾರೆ. ಆಗ ಆ ದೊಡ್ಡ ಸೊಸೆ ಈ ರೀತಿಯಾಗಿ ಹೇಳುತ್ತಾಳೆ, ಯಾರ್ರೀ ನೀವು ಇಂಥ ಅರ್ಧ ರಾತ್ರಿಯಲ್ಲಿ ಇಲ್ಲೇನು ಮಾಡುತ್ತಿದ್ದೀರಾ, ನಿಮಗೇನು ಸಹಾಯ ಬೇಕು ಎಂದು ಕೇಳುತ್ತಾಳೆ. ಅದಕ್ಕೆ ಆ ಬಡವನು, ಅಮ್ಮ ನನಗೆ ತುಂಬಾ ಚಳಿಯಾಗುತ್ತಿದೆ, ಕಂಬಳಿ ಇದ್ದರೆ ದಾನ ಮಾಡಿ ಪುಣ್ಯ ಕಟ್ಟುಕೊಳ್ಳಿ ಎಂದು ಕೇಳುತ್ತಾನೆ. ಆಗ ದೊಡ್ಡ ಸೊಸೆ ಸ್ವಲ್ಪ ಸಮಯ ಇಲ್ಲೇ ಇರಿ ಎಂದು ಹೇಳಿ ತನ್ನ ಅತ್ತೆಯ ಬಳಿ ಹೋಗಿ ಆತನು ಹೇಳಿದ್ದನ್ನು ಹೇಳುತ್ತಾಳೆ. ಆಗ ಆ ವೃದ್ಧೆ ತನ್ನ ದೊಡ್ಡ ಸೊಸೆಯ ಬಳಿ ಈ ರೀತಿಯಾಗಿ ಹೇಳುತ್ತಾರೆ, ನಿಮ್ಮ ಮಾವನವರು ಹೊದ್ದುಕೊಂಡಿರುವ ಕಂಬಳಿಯನ್ನು ಕೊಟ್ಟು ಅವರಿಗೆ ನನ್ನ ಕಂಬಳಿಯನ್ನು ಕೊಡು. ಈ ಮಾತನ್ನು ಕೇಳಿದ ದೊಡ್ಡ ಸೊಸೆ ಸರಿ ಎಂದು ಹೇಳಿ ತನ್ನ ಮಾವನವರು ಹೊದ್ದಿಕೊಂಡಿರುವ ಕಂಬಳಿಯನ್ನ ದಾನವಾಗಿ ಕೊಡುತ್ತಾಳೆ. ಆ ನಂತರ ದೊಡ್ಡ ಸೊಸೆ ಒಳಗಡೆ ಬರುತ್ತಾಳೆ. ಎಲ್ಲರೂ ನಿದ್ರೆ ಮಾಡುತ್ತಾಳೆ. ಬಡವನ ರೂಪದಲ್ಲಿ ಇರುವ ಯಮಧರ್ಮರಾಯನು ಆ ಕಂಬಳಿಯನ್ನು ತೆಗೆದುಕೊಂಡು ಧರ್ಮರಾಯರ ಹತ್ತಿರ ಬರುತ್ತಾರೆ. ನಾರದ ಮಹರ್ಷಿಗಳು ಹೇಳಿರುವುದು ಸತ್ಯ. ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಸ್ವಾರ್ಥವಿಲ್ಲದೆ ದಾನ ಧರ್ಮವನ್ನ ಮಾಡುತ್ತಿದ್ದಾಳೆ, ಆಕೆ ಪುಣ್ಯವನ್ನ ಹೊಂದಿದ್ದಾಳೆ ಎಂದು ಹೇಳುತ್ತಾರೆ. ಯಮಧರ್ಮದ ಮಾತನ್ನು ಕೇಳಿದ ಧರ್ಮರಾಯನು ಆಕೆ ನಿಜವಾಗಲೂ ಸಿಂಹಾಸನವನ್ನು ಪಡೆಯುತ್ತಾಳೇನೋ ಅಂತ ಅಂದುಕೊಳ್ಳುತ್ತಾರೆ. ಆಗ ಧರ್ಮರಾಯನು, ಯಮಧರ್ಮರಾಯ, ನೀನು ಒಂದು ಕೆಲಸ ಮಾಡು, ಆ ಅಜ್ಜಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಆಗ ಯಮಧರ್ಮರಾಯನು ಯಮಭಟರನ್ನು ಭೂಲೋಕಕ್ಕೆ ಕಳಿಸಿ ಆ ಅಜ್ಜಿಯನ್ನು ಕರೆದುಕೊಂಡು ಬರುವುದಕ್ಕಾಗಿ ಹೇಳುತ್ತಾರೆ. ಆಗ ಆ ಅಜ್ಜಿ ಯಮಲೋಕಕ್ಕೆ ಸೇರಿಕೊಳ್ಳುತ್ತಾರೆ. ಆದರೆ ಅವರು ನಿಂತುಕೊಳ್ಳುವುದಕ್ಕೆ ಸ್ವಲ್ಪ ಭೂಮಿಯೂ ಕೂಡ ಇರುವುದಿಲ್ಲ.
ಸುತ್ತಲೂ ನೀರು ತುಂಬಿಕೊಂಡಿರುತ್ತೆ. ಅದನ್ನು ನೋಡಿದ ಆ ವೃದ್ಧೆ, ನಾನು ಭೂಲೋಕದಲ್ಲಿ ತುಂಬಾ ದಾನ ಧರ್ಮಗಳನ್ನ.
ಆದರೂ ಕೂಡ ನಾನು ನರಕಕ್ಕೆ ಬಂದಿದ್ದೇನೆ, ಆದರೂ ಕೂಡ ನನಗೆ ದುಃಖವಿಲ್ಲ. ಆದರೆ ಯಮಧರ್ಮರಾಯ ಏನಿದು, ನಾನು ನಿಂತುಕೊಳ್ಳುವುದಕ್ಕೆ ಸ್ವಲ್ಪ ಭೂಮಿಯೂ ಕೂಡ ಇಲ್ಲ ಎಂದು ಕೇಳುತ್ತಾರೆ. ಆಗ ಯಮಧರ್ಮರಾಯನು, ಅಮ್ಮ ನೀವು ತುಂಬಾ ಪುಣ್ಯದ ಕೆಲಸವನ್ನು ಮಾಡಿದ್ದೀರಾ, ಆದರೆ ನೀವು ಭೂದೇವಿಯ ಕಥೆಯನ್ನು ಕೇಳಿಲ್ಲ, ಆದ್ದರಿಂದ ನೀವು ಇಲ್ಲಿ ನಿಂತುಕೊಳ್ಳುವುದಕ್ಕೆ ಭೂಮಿ ಸಿಗುತ್ತಿಲ್ಲ. ನೀವು ಇಲ್ಲಿ ಕೂಡ ಅಲ್ಲ, ನೀವು ಸ್ವರ್ಗಕ್ಕೆ ಹೋದರೂ ಕೂಡ ಅಲ್ಲಿಯೂ ಕೂಡ ನಿಮಗೆ ನಿಂತುಕೊಳ್ಳುವುದಕ್ಕೆ ಭೂಮಿ ಸಿಗುವುದಿಲ್ಲ ಎಂದು ಹೇಳುತ್ತಾರೆ. ಧರ್ಮರಾಜ, ಯಮಧರ್ಮರಾಜ, ನೀವಿಬ್ಬರು ಪುಣ್ಯವಂತರು ತಾನೇ, ಹಾಗಿದ್ದರೆ ನನಗೆ ಸಹಾಯ ಮಾಡಿ. ನನ್ನ ಕಾಲ ಕೆಳಗಡೆ ಭೂಮಿ ಇಲ್ಲದೆ ಹೋದರೆ ನಾನು ಹೇಗೆ ನಿಂತುಕೊಳ್ಳಲಿ, ಆದ್ದರಿಂದ ನನಗೆ ಕರುಣೆ ತೋರಿಸಿ ಎಂದು ಕೇಳುತ್ತಾರೆ. ಆ ವೃದ್ಧೆಯ ಮಾತಿಗೆ ಆಕೆ ಮಾಡಿದ ದಾನ ಧರ್ಮಗಳು, ಆಕೆ ಮಾಡಿದ ಪುಣ್ಯ ಕೆಲಸಗಳು ಎಲ್ಲವನ್ನ ನೆನಪು ಮಾಡಿಕೊಂಡು ಯಮಧರ್ಮರಾಯರು ಈ ರೀತಿಯಾಗಿ ಹೇಳುತ್ತಾರೆ, ನೀವು ದುಃಖ ಪಡಬೇಡಿ, ನೀವು ದುಃಖ ಪಡಬೇಡಿ, ನಿಮಗೆ 7 ದಿನ ಸಮಯ ಕೊಡುತ್ತೇನೆ. ನೀವು ಭೂಲೋಕಕ್ಕೆ ಹೋದ ನಂತರ 6 ದಿನ ಭೂದೇವಿಯ ಕಥೆಯನ್ನ ಕೇಳಬೇಕು. ಏಳನೆಯ ದಿನ ನೀವು ಮತ್ತೆ ಇಲ್ಲಿಗೆ ಬರಬೇಕು ಎಂದು ಹೇಳಿ ಆ ವೃದ್ಧೆಯನ್ನ ಭೂಲೋಕಕ್ಕೆ ಕಳುಹಿಸುತ್ತಾರೆ. ಕೊನೆಗೆ ಒಂದು ಷರತ್ತನ್ನು ಕೂಡ ಹಾಕುತ್ತಾರೆ. ನೀವು ಭೂಲೋಕಕ್ಕೆ ಹೋದ ನಂತರ ತಪ್ಪದೆ ಒಬ್ಬ ಬ್ರಾಹ್ಮಣನ ಹತ್ತಿರ 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಬೇಕು. ಆಗ ಮಾತ್ರ ನೀವು ಇಲ್ಲಿ ನಿಂತುಕೊಳ್ಳುವುದಕ್ಕೆ ನೆಲ ಸಿಗುತ್ತದೆ ಎಂದು ಹೇಳುತ್ತಾರೆ. ಅಲ್ಲಿ ಭೂಲೋಕದಲ್ಲಿ ಅಜ್ಜಿ ಸತ್ತು ಹೋಗಿದ್ದಾಳೆ ಎಂದು ಆಕೆಯ ದಹನ ಕ್ರಿಯೆಯನ್ನು ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ಸ್ಮಶಾನ ಹತ್ತಿರದಲ್ಲಿ ಇದೆ ಎನ್ನುವಷ್ಟರಲ್ಲಿ ಅಜ್ಜಿ ಎಚ್ಚರಗೊಂಡು, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಾ, ನಾನಿನ್ನೂ ಸತ್ತಿಲ್ಲ ಎಂದು ಹೇಳುತ್ತಾರೆ. ಆ ಮಾತನ್ನ ಕೇಳಿ 4 ಮಂದಿ ಮಕ್ಕಳು ಮತ್ತು ಸೊಸೆಯಂದಿರು ಆಶ್ಚರ್ಯಗೊಳ್ಳುತ್ತಾರೆ. ಆ ನಂತರ ಅಜ್ಜಿಗೆ ಕ್ಷಮಾಪಣೆ ಕೇಳಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಸತ್ತು ಹೋಗಿರುವ ಅತ್ತೆ ಮರಳಿ ಬಂದಿರುವುದನ್ನು ನೋಡಿ ಸೊಸೆಯಂದಿರಿಗೆ ತಲೆ ಕೆಡುತ್ತದೆ. ಆದರೆ ದೊಡ್ಡ ಸೊಸೆಗೆ ಮಾತ್ರ ತುಂಬಾ ಖುಷಿಯಾಗುತ್ತದೆ, ಸಂತೋಷದಿಂದ ಇರುತ್ತಾಳೆ. ಸೊಸೆಯಂದಿರು ಈ ರೀತಿ ಅನ್ನುಕೊಳ್ಳುತ್ತಾರೆ, ಈ ಮುದುಕಿ ಅಷ್ಟೊಂದು ಬೇಗ ಎಲ್ಲಿ ಸಾಯ್ತಾಳೆ, ತಗೋ ನಮ್ಮನ್ನ ಸಾಯಿಸ್ತಾಳೆ ಎಂದುಕೊಳ್ಳುತ್ತಾರೆ. ಈ ರೀತಿಯಾಗಿ ನಡೆದಿದ್ದನ್ನೆಲ್ಲ ನೋಡಿ ಊರಿನವರು ಆಶ್ಚರ್ಯ ಪಡುತ್ತಾರೆ. ಇವರ ಕುಟುಂಬದವರನ್ನ ನೋಡಿ ಅಪಹಾಸ್ಯ ಮಾಡುತ್ತಾರೆ. ಆ ನಂತರ ಅಜ್ಜಿ 4 ಮಂದಿ ಮಕ್ಕಳು ಮತ್ತು ಸೊಸೆಯಂದಿರನ್ನ ಕರೆದು, ನಾನಿನ್ನು 7 ದಿನ ಮಾತ್ರವೇ ಈ ಭೂಮಿ ಮೇಲೆ ಇರುತ್ತೇನೆ. ನಿಜ ಹೇಳಬೇಕು ಅಂತ ಅಂದ್ರೆ ನಾನು ನಿನ್ನೆ ರಾತ್ರಿನೇ ಸತ್ತು ಹೋಗಿದ್ದೆ ಅಂತ ಹೇಳಿ ಯಮಲೋಕದಲ್ಲಿ ನಡೆದಿದ್ದೆಲ್ಲವನ್ನು ಹೇಳುತ್ತಾರೆ. ಭೂಲೋಕಕ್ಕೆ ಬಂದ ಕಾರಣವನ್ನು ಕೂಡ ಹೇಳುತ್ತಾರೆ. ಅಜ್ಜಿ ಹೇಳಿದ ಮಾತನ್ನು ಕೇಳಿ ದೊಡ್ಡ ಸೊಸೆಯನ್ನು ಬಿಟ್ಟು ಮಿಕ್ಕಿದವರೆಲ್ಲರೂ ಕೂಡ ಈಕೆ ಏನಾದರೂ ದೆವ್ವ ಮೆಟ್ಟಿಕೊಂಡು ಇರಬಹುದು, ಅದಕ್ಕೆ ಈ ರೀತಿ ಮಾಡುತ್ತಿದ್ದಾಳೆ ಎನ್ನುತ್ತಾರೆ. ಆಕೆಯ ಮಕ್ಕಳು ಕೂಡ ಆಕೆಯ ಮಾತನ್ನ ನಂಬುವುದಿಲ್ಲ. ಆ ಅಜ್ಜಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ, ಇನ್ನು 7 ದಿನಗಳ ಒಳಗೆ ನಾನು ಸತ್ತು ಹೋಗುತ್ತೇನೆ. ಇನ್ನು 6 ದಿನಗಳು ನಾನು ಭೂದೇವಿಯ ಕಥೆಯನ್ನು ಕೇಳಬೇಕು, ನನಗೆ ಸಹಾಯ ಮಾಡಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ದೊಡ್ಡ ಸೊಸೆ ಹೀಗೆ ಹೇಳುತ್ತಾಳೆ, ಅತ್ತೆಯವರು ಹೇಳಿದ್ದು ನಿಜವಾದರೂ ಸುಳ್ಳಾದರೂ ಏನಾಗುತ್ತದೆ, ಭೂದೇವಿಯ ಕಥೆಯನ್ನು ಕೇಳಿದರೆ ಪುಣ್ಯವೇ ತಾನೆ ಎಂದು ಹೇಳುತ್ತಾಳೆ. ಆಗ ತಕ್ಷಣ ದೊಡ್ಡ ಸೊಸೆ ತನ್ನ ಗಂಡನನ್ನ ಕರೆದು ಕೋಣೆಯೊಳಗೆ ಹೇಳುತ್ತಿದ್ದಾಳೆ. ಇನ್ನು ಉಳಿದ ಸೊಸೆಯಂದಿರು ಏನು ಮಾಡಲಾಗದೆ ನೋಡುತ್ತಿದ್ದಾರೆ. ಚಿಕ್ಕ ಸೊಸೆಗೆ ಮಾತ್ರ ತನ್ನ ಅತ್ತೆಯ ಮೇಲೆ ದೊಡ್ಡ ಸೊಸೆಯ ಮೇಲೆ ದಿನದಿನಕ್ಕೂ ಕೋಪ ಹೆಚ್ಚಾಗುತ್ತಾ ಹೋಗುತ್ತಿದೆ. ಬ್ರಾಹ್ಮಣರು ಮನೆಗೆ ಬಂದು 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಹೇಳಿದರು. ಈ ರೀತಿಯಾಗಿ ತಪ್ಪದೆ ಅವರು ಚಾಚು ತಪ್ಪದೆ ಭೂದೇವಿಯ ಕಥೆಯನ್ನು 6 ದಿನಗಳ ಕಾಲ ಹೇಳಿಸಿದರು. ಇನ್ನು 7ನೆಯ ದಿನ ಬೆಳಗ್ಗೆ ವೃದ್ಧೆಯು ನೀರಿನಿಂದ ತುಂಬಿರುವ ಚೊಂಬು, ದಾರ, 5 ರೂಪಾಯಿಗಳು, ಬೆಲ್ಲ ಎಲ್ಲವನ್ನ ತೆಗೆದುಕೊಂಡು ತನ್ನ ಮಕ್ಕಳು ಮತ್ತು ಸೊಸೆಯಂದಿರನ್ನ ಕರೆದುಕೊಂಡು, ನೀವೆಲ್ಲರೂ ಅರಳಿ ಮರದ ಕೆಳಗೆ ಬನ್ನಿ, ಕೊನೆಯದಾಗಿ ಅಲ್ಲಿ ಭೂದೇವಿಯ ಕಥೆಯನ್ನ ಕೇಳೋಣ ಎನ್ನುತ್ತಾರೆ. ದಿನ ಕತ್ತಲಾಗುವಷ್ಟರಲ್ಲಿ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೀನಿ ಅಂತ ಹೇಳುತ್ತಾರೆ. ಆಕೆಯ ಮಾತನ್ನು ಕೇಳಿ ಆಕೆಯ ಮಕ್ಕಳು ಮತ್ತು ಸೊಸೆಯಂದಿರು ಏನು ಮಾಡಲಾಗದೆ ಏನು ಮಾತನಾಡದೆ ನಿಸ್ಸಹಾಯಕವಾಗಿ ನೋಡುತ್ತಾರೆ. ಆ ವೃದ್ಧೆಯು 4 ಮಂದಿ ಮಕ್ಕಳು ಸೊಸೆಯಂದಿರು ಅರಳಿ ಮರದ ಕೆಳಗೆ ಬ್ರಾಹ್ಮಣ ಹೇಳುವ ಭೂದೇವಿಯ ಕಥೆಯನ್ನ ಕೇಳುತ್ತಾರೆ. ಕತೆ ಪೂರ್ತಿಯಾದ ನಂತರ ಆ ವೃದ್ಧೆಯು ಎದ್ದು ಆ ಚೊಂಬಿನಲ್ಲಿ ತನ್ನ ಜೊತೆ ತಂದಿದ್ದ ನೀರನ್ನ ಅರಳಿ ಮರದ ಬುಡಕ್ಕೆ ಹಾಕುತ್ತಾರೆ. ಸೊಸೆಗೆ ದಾರವನ್ನ ಕೊಟ್ಟು ಅರಳಿ ಮರಕ್ಕೆ ಕಟ್ಟಲು ಹೇಳುತ್ತಾಳೆ. ಬೆಲ್ಲವನ್ನು ಅರಳಿ ಮರದ ಬುಡದಲ್ಲಿ ಮುಚ್ಚಿಕ್ಕಿ, ಅಮ್ಮ ಭೂದೇವಿ, ನಾನು ಮಾಡಿರುವ ಈ ವ್ರತವನ್ನು ಸ್ವೀಕರಿಸು, ನಾನು ಮಾಡಿರುವ ಪಾಪವನ್ನ ಕ್ಷಮಿಸು, ನಾನು ನಿಂತುಕೊಳ್ಳುವುದಕ್ಕೆ ಭೂಮಿಯನ್ನ ಕೊಡುವಂತ ಭೂದೇವಿಯನ್ನ ಬೇಡಿಕೊಳ್ಳುತ್ತಾರೆ. ಆನಂತರ ಎಲ್ಲರೂ ಸೇರಿಕೊಂಡು ಮನೆಗೆ ಬರುತ್ತಾರೆ. ಆನಂತರ ವೃದ್ಧೆಯು ತನ್ನ ಸೊಸೆಯಂದಿರ ಬಳಿ ಈ ರೀತಿಯಾಗಿ ಹೇಳುತ್ತಾರೆ, ಇವತ್ತು ನನಗೆ ಕೊನೆಯ ದಿನ, ನನಗೆ 9 ತರದ ಅಡುಗೆಯನ್ನ ಮಾಡಿ ಇಡಿ, ನಾನು ಅವುಗಳನ್ನ ತಿಂದು ಸಂತೋಷವಾಗಿ ಇಲ್ಲಿಂದ ಹೊರಟು ಹೋಗುತ್ತೇನೆ. ಆಗ ಚಿಕ್ಕ ಸೊಸೆ, ನೀವು ಏನು ಮಾಡಿದ್ದೀರಿ ಎಂದು ನಿಮಗೆ 9 ತರದ ಅಡುಗೆಯನ್ನ ಮಾಡಬೇಕು? ನೀವು ಬರೀ ದಾನ ಮಾಡಿ ನಮ್ಮನ್ನ ಕಡು ಬಡವರನ್ನಾಗಿ ಮಾಡಿದ್ದೀರಾ. ನೀವೇನು ನಿಜವಾಗಿಯೂ ಸತ್ತು ಹೋಗುತ್ತೀರಾ ಎಂದು ನಂಬಿ ನಾವು ಇಷ್ಟು ಸೇವೆಯನ್ನ ಮಾಡುತ್ತಿದ್ದೇವೆ. ಅವರು ಏನು ಹೇಳುತ್ತಿದ್ದಾರೋ ಅದನ್ನು ಕೂಡಲೇ ನಂಬುತ್ತಿದ್ದೀರಾ ಎಂದು ಎಲ್ಲರ ಮೇಲೆ ಕೂಗಾಡುವುದಕ್ಕೆ ಶುರು ಮಾಡುತ್ತಾಳೆ. ಆಗ ದೊಡ್ಡ ಸೊಸೆ, ಸಾಕು ನಿಲ್ಲಿಸು, ನೀನೇನು ಸಹಾಯ ಮಾಡುವ ಅವಶ್ಯಕತೆ ಇಲ್ಲ ಅತ್ತೆ, ನಾನು ನಿಮಗೆ 9 ತರದ ಅಡುಗೆಗಳನ್ನ ಮಾಡಿ ಬಡಿಸುತ್ತೇನೆ, ಅದನ್ನ ಯಾರು ತಡೆಯುತ್ತಾರೋ ನೋಡುತ್ತೇನೆ ಎಂದು ಹೇಳುತ್ತಾಳೆ. ಹೇಳಿದಂತೆ ದೊಡ್ಡ ಸೊಸೆ ಎಲ್ಲವನ್ನ ಮಾಡಿ ಬಡಿಸುತ್ತಾಳೆ. ನಂತರ ಎಲ್ಲರನ್ನ ಕರೆದು ಭೋಜನ ಮಾಡುವುದಂತೆ ಹೇಳುತ್ತಾಳೆ. ಆದರೆ ಚಿಕ್ಕ ಸೊಸೆ ಮಾತ್ರ ತಿನ್ನುವುದಿಲ್ಲ. ಆಗ ಆ ವೃದ್ಧೆ, ನಾನು ಬೆಳಗ್ಗೆನೆ ಹೊರಟು ಹೋಗುತ್ತೇನೆ, ಇವತ್ತೊಂದು ರಾತ್ರಿ ಮಾತ್ರ ನನ್ನ ಜೊತೆ ಸೇರಿ ಊಟ ಮಾಡು ಎಂದು ಚಿಕ್ಕ ಸೊಸೆ ಹತ್ತಿರ ಕೇಳಿಕೊಳ್ಳುತ್ತಾಳೆ. ಆಗ ಚಿಕ್ಕ ಸೊಸೆ ಇಷ್ಟ ಇಲ್ಲ ಎಂದರೂ ಎಲ್ಲರ ಜೊತೆ ಸೇರಿ ಊಟವನ್ನ ಮಾಡುತ್ತಾಳೆ. ಆಗ ವೃದ್ಧೆ ಕೊನೆಯ ದಿನವನ್ನ ಸಂತೋಷವಾಗಿ ಕಳೆಯುತ್ತಾರೆ. ಇನ್ನು ಆ ರಾತ್ರಿ ಯಮಭಟ್ಟರು ಬಂದು ಆ ವೃದ್ಧೆಯನ್ನ ಕರೆದುಕೊಂಡು ಯಮರಾಯರ ಹತ್ತಿರ ಬರುತ್ತಾರೆ. ಈ ಸಾರಿ ಆ ವೃದ್ಧೆ ಧರ್ಮರಾಯ ಮತ್ತು ಯಮಧರ್ಮನನ್ನು ನೋಡಿ ಈ ರೀತಿಯಾಗಿ ಹೇಳುತ್ತಾರೆ, ಸ್ವಾಮಿ, ನಾನು ಭೂಲೋಕಕ್ಕೆ ಹೋಗಿ ಭೂದೇವಿಯ ಕಥೆಯನ್ನ ಕೇಳಿ ಬಂದೆ. ಆದರೆ ನಾನು ನನ್ನ ಮಕ್ಕಳನ್ನ ಬಿಟ್ಟು ಬಂದಿದ್ದೇನೆ. ಆದರೆ ಅವರಿಗೀಗ ನನ್ನ ಕಾರ್ಯವನ್ನು ಮಾಡುವುದಕ್ಕೂ ದುಡ್ಡಿಲ್ಲ, ತಿನ್ನುವುದಕ್ಕೂ ಊಟವಿಲ್ಲ. ಎಷ್ಟೊಂದು ಪುಣ್ಯದ ಕಾರ್ಯಗಳನ್ನು ಕೂಡ ಮಾಡಿದರೂ ಕೂಡ ನನಗೆ ಕೊನೆಗೆ ಏನೂ ಉಳಿಯುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಧರ್ಮರಾಯನು ಮತ್ತು ಯಮಧರ್ಮರಾಯನು, ನೀವು ಮಾಡಿರುವ ವ್ರತ ಸಾಮಾನ್ಯವಾದ ವ್ರತವಲ್ಲ. ನೀನು ವ್ರತವನ್ನ ಮಾಡಿ ನಿನ್ನ ಬಳಿ ಇರುವ ದುಡ್ಡು ಮತ್ತು ಬೆಲ್ಲವನ್ನು ಭೂಮಿಯಲ್ಲಿ ಅಗೆದು ಇಟ್ಟೆ. ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಭೂದೇವಿ ಅನುಗ್ರಹಿಸುತ್ತಾಳೆ. ಕೊನೆಯ ದಿನ ನಿನ್ನ ಕುಟುಂಬದ ಜೊತೆ ಭೂದೇವಿಯ ಕಥೆಯನ್ನು ಕೇಳಿದೆ. ಪುಣ್ಯದ ಫಲ ಅವರಿಗೂ ಕೂಡ ಸಿಕ್ಕಿದೆ ನೋಡು ಎಂದು ಹೇಳಿ ಭೂಮಿಯ ಕಡೆ ತೋರಿಸುತ್ತಾ ಮನೆಯಲ್ಲಿರುವ ದವಸ ಧಾನ್ಯಗಳನ್ನು ತೋರಿಸುತ್ತಾರೆ. ನೋಡಿದ ಆ ವೃದ್ಧೆ ತುಂಬಾ ಸಂತೋಷ ಪಡುತ್ತಾಳೆ. ಮಾರನೆಯ ದಿನ ಬೆಳಗ್ಗೆ ಚಿಕ್ಕ ಸೊಸೆ ಎದ್ದು ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳುತ್ತಿದ್ದಾಳೆ. ಉಳಿದ ಸೊಸೆಯವರು ಕೂಡ ಎದ್ದು ತನ್ನ ಅತ್ತೆಯ ಬಳಿ ಹೋಗಬೇಕು ಎಂದುಕೊಳ್ಳುತ್ತಾರೆ. ಆದರೆ ಹೋಗುವುದಿಲ್ಲ. ದೊಡ್ಡ ಸೊಸೆ ಮಾತ್ರ ಅತ್ತೆಯ ಬಳಿ ಹೋಗುತ್ತಾರೆ. ಅವರು ಸತ್ತು ಹೋಗಿರುವುದನ್ನು ನೋಡಿ ತುಂಬಾ ಅಳುತ್ತಾಳೆ. ಅವಳು ಅಳುವುದನ್ನು ನೋಡಿ ಎಲ್ಲರೂ ಕೂಡ ಬರುತ್ತಾರೆ. ಆಗ ಮಕ್ಕಳು ಈ ರೀತಿಯಾಗಿ ಅಂದುಕೊಳ್ಳುತ್ತಾರೆ, ಆಗ ನಾವು ಎಲ್ಲರನ್ನ ಕರೆದಿದ್ದೆವು, ಆದರೆ ಅಮ್ಮ ಸತ್ತು ಹೋಗಿರಲಿಲ್ಲ. ಆಗ ಎಲ್ಲರೂ ನಮ್ಮನ್ನ ಅಪಹಾಸ್ಯ ಮಾಡಿದರು.
ಆದ್ದರಿಂದ ನಾವು 4 ಮಂದಿ ಮಾತ್ರವೇ ಈ ಕಾರ್ಯವನ್ನ ಮುಗಿಸೋಣ ಅಂದುಕೊಳ್ಳುತ್ತಾರೆ. ಮನೆಯ ಅಕ್ಕಪಕ್ಕದವರು, ಗ್ರಾಮಸ್ಥರು ನೋಡುತ್ತಿದ್ದಾರೆ. ಕೊನೆಗೆ ಕುಟುಂಬದವರು ಅಂತ್ಯಕ್ರಿಯೆಯನ್ನ ಪೂರ್ತಿಯಾಗಿ ಮಾಡುತ್ತಾರೆ. ಕೆಲವು ಮಂದಿ ಹೆಣ್ಣು ಮಕ್ಕಳು ಅವರ ಮನೆಯ ಮುಂದೆ ಬಂದು ಹಾಡು ಹಾಡುತ್ತಾರೆ. ಸೊಸೆಯಂದಿರನ್ನ ಕರೆದು ಒಂದು ಮಡಿಕೆಯನ್ನ ನೀಡುವುದಕ್ಕೆ ಕೇಳುತ್ತಾರೆ. ನಮ್ಮ ಗಂಡಂದಿರು ಸ್ಮಶಾನದ ಬಳಿ ಹೋಗಿದ್ದಾರೆ, ಅವರು ಮರಳಿ ಬಂದ ಮೇಲೆ ಮಡಿಕೆಯನ್ನ ನೀಡುತ್ತೇವೆ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ಅವರ ಗಂಡಂದಿರು ಬರುತ್ತಾರೆ. ಹೆಂಡತಿಯರು ಮಡಿಕೆಯನ್ನ ಅಲ್ಲಿ ಇಡುತ್ತಾರೆ. ಆ ಹೆಣ್ಣು ಮಕ್ಕಳು ಮಡಿಕೆಯ ಸುತ್ತ 5 ಸಾರಿ ಹಾಡನ್ನ ಹಾಡಿ ಹೊರಟು ಹೋಗುತ್ತಾರೆ. ದೊಡ್ಡ ಸೊಸೆ ಅತ್ತೆಯ ಕೋಣೆಯಲ್ಲಿ ಇರುತ್ತಾಳೆ. ಗ್ರಾಮಸ್ಥರೆಲ್ಲರೂ ಇವರ ಕಷ್ಟವನ್ನ ನೋಡಿ ಸಹಾಯ ಮಾಡಲು ಬರುತ್ತಾರೆ. ಒಬ್ಬೊಬ್ಬರು ಒಂದು ದಿನ ಊಟವನ್ನ ನೀಡುತ್ತೇವೆ ಎಂದು ಮಾತನ್ನು ಕೊಡುತ್ತಾರೆ. ಆಗ ಆ ಸಮಯದಲ್ಲಿ ಕೋಣೆಯಿಂದ ಒಂದು ಪೆಟ್ಟಿಗೆಯ ಶಬ್ದ ಕೇಳಿಸುತ್ತದೆ. ಆಗ ಹಿರಿಯ ಸೊಸೆ ಏನಿದು ಎಂದು ಪೆಟ್ಟಿಗೆಯನ್ನು ಓಪನ್ ಮಾಡಿ ನೋಡುತ್ತಾಳೆ. ಆ ಪೆಟ್ಟಿಗೆ ತುಂಬಾ ದುಡ್ಡಿನಿಂದ ತುಂಬಿಕೊಂಡಿದೆ. ತಕ್ಷಣ ಆ ಕೋಣೆಗೆ ಹೋಗಿ ನೋಡುತ್ತಾಳೆ. ಅಲ್ಲಿಯೂ ಕೂಡ ಹಣ ಮತ್ತು ಒಡವೆಗಳಿಂದ ತುಂಬಿಕೊಂಡಿದೆ. ಅದೇ ರೀತಿ ನಂತರ ಅಡುಗೆ ಮನೆಗೆ ಹೋಗಿ ನೋಡುತ್ತಾಳೆ. ಅಲ್ಲಿಯೂ ಕೂಡ ದವಸ ಧಾನ್ಯದಿಂದ ತುಂಬಿಕೊಂಡಿದೆ. ಆಗ ಹಿರಿಯ ಸೊಸೆ ಸಂತೋಷದಿಂದ ತನ್ನ ಗಂಡನನ್ನ ಕರೆಯುತ್ತಾಳೆ. ಆಗ ಗಂಡನು ಮನೆಯಲ್ಲಿ ಏನೂ ಇಲ್ಲ, ಎಲ್ಲಿಗೆ ಹೋಗಿ ಏನು ತರಲಿ ಎಂದು ಹೇಳುತ್ತಾನೆ. ಆಗ ಹಿರಿಯ ಸೊಸೆ ನೀವು ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ, ಒಂದು ಸಾರಿ ಮನೆಯ ಒಳಗಡೆ ಬನ್ನಿ ಎಂದು ಹೇಳುತ್ತಾಳೆ. ಹಿರಿಯ ಸೊಸೆ, ಗಂಡ, ಮನೆಯ ಕುಟುಂಬದವರೆಲ್ಲರೂ ಕೂಡ ಮನೆಯ ಒಳಗಡೆ ಬಂದು ನೋಡುವಷ್ಟರಲ್ಲಿ ಮನೆಯ ದವಸ ಧಾನ್ಯಗಳಿಂದ, ದುಡ್ಡು ಬಂಗಾರದಿಂದ ಮನೆಯು ತುಂಬಿಕೊಂಡಿದೆ. ಮನೆಯ 3 ಸೊಸೆಯಂದಿರು ತಮ್ಮ ಕೋಣೆಗೆ ಹೋಗಿ ನೋಡುತ್ತಾರೆ. ಎರಡನೇ ಸೊಸೆ ಮತ್ತು ಮೂರನೆಯ ಸೊಸೆಗೆ ಸ್ವಲ್ಪ ದುಡ್ಡು ಮಾತ್ರ ಸಿಕ್ಕಿದೆ. ಆದರೆ ಕೊನೆಯ ಸೊಸೆಗೆ ಮಾತ್ರ ಏನು ಕೂಡ ಸಿಕ್ಕಿಲ್ಲ. ಅದನ್ನು ನೋಡಿ ಇಬ್ಬರು ಸೊಸೆಯಂದಿರು ಈ ರೀತಿಯಾಗಿ ಹೇಳುತ್ತಾರೆ, ನೀನು ಎಲ್ಲರನ್ನೂ ಅಗೌರವದಿಂದ ನೋಡುತ್ತೀಯ, ಆದ್ದರಿಂದಲೇ ನಿನಗೆ ಏನು ಸಿಕ್ಕಿಲ್ಲ ಎಂದು ಹೇಳುತ್ತಾರೆ. ನಾವೆಲ್ಲರೂ ಕೂಡ ಒಂದೇ, ನೀನು ದುಃಖ ಪಡಬೇಡ, ನನ್ನ ಬಳಿ ಇರುವ ದುಡ್ಡಲ್ಲಿ ನಿನಗೂ ಸ್ವಲ್ಪ ಕೊಡುತ್ತೇನೆ ಎಂದು ಹೇಳುತ್ತಾಳೆ. ಹಿರಿಯ ಸೊಸೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡ ಉಳಿದ ಸೊಸೆಯಂದಿರು ಆಕೆಯ ಬಳಿ ಕ್ಷಮಾಪಣೆಯನ್ನ ಕೇಳುತ್ತಾರೆ. ಆಗ ಅದೇ ಸಮಯಕ್ಕೆ ಒಬ್ಬ ಹೆಣ್ಣು ಮಗಳು ಬಂದು, ನಾನು ನಿಮ್ಮ ಕುಟುಂಬಕ್ಕೆ ಭೋಜನದ ವ್ಯವಸ್ಥೆಯನ್ನ ಮಾಡುತ್ತೇನೆ, ಸದ್ಯಕ್ಕೆ ಊಟವನ್ನ ಮಾಡಿ ಎಂದು ಹೇಳುತ್ತಾಳೆ. ಆಗ ಆ ವೃದ್ಧೆಯ ಹಿರಿಯ ಮಗ ಈ ರೀತಿಯಾಗಿ ಹೇಳುತ್ತಾನೆ, ನಮ್ಮ ಅಮ್ಮ ಸಾಯುವ ಮುನ್ನ ನಮ್ಮ ಕೈಯಲ್ಲಿ ಭೂದೇವಿಯ ವ್ರತವನ್ನ ಮಾಡಿಸಿದರು, ಆದ್ದರಿಂದ ನಮಗೆ ಲೆಕ್ಕವಿಲ್ಲದಷ್ಟು ಆಸ್ತಿ ಬಂದಿದೆ. ನೀವು ನಮಗೆ ಸಹಾಯ ಮಾಡುತ್ತೇವೆ ಎಂದಿದ್ದಕ್ಕೆ ಕೃತಜ್ಞತೆಗಳು. ಇನ್ನು ಮುಂದೆ ನಿಮ್ಮ ಸಹಾಯದ ಅಗತ್ಯವಿಲ್ಲವೆಂದು ವಿನಯದಿಂದ ಹೇಳಿ ಕಳಿಸುತ್ತಾನೆ. ಅವರಿಗೆ ಸಿರಿ ಸಂಪತ್ತನ್ನ ಪ್ರಸನ್ನಿಸಿದ್ದಕ್ಕೆ ಭೂದೇವಿಗೆ ಮತ್ತು ತನ್ನ ತಾಯಿಗೆ ಕೃತಜ್ಞತೆಯನ್ನ ಹೇಳುತ್ತಾರೆ. ಅವರು ಕೂಡ ತಮ್ಮ ತಾಯಿಯ ಹಾಗೆ ದಾನ ಧರ್ಮಗಳನ್ನ, ಪುಣ್ಯ ಕಾರ್ಯಗಳನ್ನ ಮಾಡಬೇಕು ಎಂದು ನಿರ್ಧಾರ ಮಾಡುತ್ತಾರೆ. ಇದನ್ನೆಲ್ಲ ನೋಡಿದ ಆ ವಯಸ್ಸಾದ ವೃದ್ಧೆ ತುಂಬಾ ಸಂತೋಷ ಪಡುತ್ತಾಳೆ. ಚಿಕ್ಕ ಸೊಸೆಯಲ್ಲಿ ಆಗಿರುವ ಬದಲಾವಣೆಯನ್ನ ನೋಡಿ ತುಂಬಾ ಸಂತೋಷ ಪಡುತ್ತಾಳೆ. ಅದೇ ಸಮಯಕ್ಕೆ ಅಲ್ಲಿ ಪುಷ್ಪಕ ವಿಮಾನ ಬರುತ್ತೆ. ಆಗ ಆ ಅಜ್ಜಿ ಧರ್ಮರಾಯ ಮತ್ತು ಯಮಧರ್ಮರಾಯನ ಹತ್ತಿರ ನೋಡುತ್ತಾರೆ. ಮಾಡಿದ ಪುಣ್ಯ ಕಾರ್ಯಗಳಿಂದ ನಿಮಗೆ ಸ್ವರ್ಗದ ಬಾಗಿಲು ತೆಗೆದಿದೆ, ಸಂತೋಷವಾಗಿ ಸ್ವರ್ಗಲೋಕವನ್ನ ಅನುಭವಿಸಿ ಎಂದು ಆ ವೃದ್ಧೆಯನ್ನು ಸ್ವರ್ಗಕ್ಕೆ ಕಳುಹಿಸುತ್ತಾರೆ. ವೃದ್ಧೆಯು ತನ್ನ ಕುಟುಂಬಕ್ಕೆ ಭೂದೇವಿಯ ಕಥೆಯನ್ನು ತಿಳಿಸಿದರು. ವಿಡಿಯೋದಲ್ಲಿ ಏನಿದೆ ಅಂದ್ರೆ, ನೀವು ತುಂಬಾ ದಾನ ಧರ್ಮಗಳನ್ನ, ಪುಣ್ಯದ ಕಾರ್ಯಗಳನ್ನ ಮಾಡಿದರೂ ಕೂಡ ಭೂದೇವಿಯ ಕಥೆಯನ್ನು ಕೇಳಲೇಬೇಕು. ಕಥೆಯನ್ನ ಪೂರ್ತಿಯಾಗಿ ತಿಳಿದವರಿಗೆ ಭೂದೇವಿಯ ಅನುಗ್ರಹ ಸಿಗುತ್ತದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ.
ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.